ಹರೇ ಶ್ರೀನಿವಾಸ. ಹರಿ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಎನ್ನು ಮನವೇ ಎನ್ನು ಮನವೇ. ಹರಿ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಎನ್ನು ಮನವೇ ಎನ್ನು ಮನವೇ. ನಾರಾಯಣನೆಂಬೋ ನಾಮದ ಬೀಜವ, ನಾರಾಯಣನೆಂಬೋ ನಾಮದ ಬೀಜವ, ನಾರದ ಬೀತಿದ ಧರೆಯೊಳಗೆ ಧರೆಯೊಳಗೆ. ಹರಿ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಎನು ಮನವೇ ಎನು ಮನವೇ. ತರಳ ಧ್ರುವನಿಂದ ಅಂಕುರಿಸಿತು ಅದು, ತರಳ ಧ್ರುವನಿಂದ ಅಂಕುರಿಸಿತು ಅದು, ವರಪ್ರಹ್ಲಾದನಿಂದ ಮೊಳಕಾಯಿತು, ವರಪ್ರಹ್ಲಾದನಿಂದ ಮೊಳಕಾಯಿತು. ಧರಣೇಶ ರುಕ್ಮಾಂಗದನಿಂದ ಚಿಗುರಿತು, ಧರಣೇಶ ರುಕ್ಮಾಂಗದನಿಂದ ಚಿಗುರಿತು, ಕುರುಪಿತ ಮಹನಿಂದ ಹೂವಾಯ್ತು ಹೂವಾಯ್ತು. ಹರಿ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಎನು ಮನವೇ ಎನು ಮನವೇ. ವಿಜಯನ ಸತಿಯಿಂದ ಫಲವಾಯಿತು ಅದು, ವಿಜಯನ ಸತಿಯಿಂದ ಫಲವಾಯಿತು ಅದು, ಗಜೇಂದ್ರನಿಂದ ದೋರೆ ಹಣ್ಣಾಯಿತು, ಗಜೇಂದ್ರನಿಂದ ದೋರೆ ಹಣ್ಣಾಯಿತು. ದ್ವಿಜಶುಕ ಮುನಿಯಿಂದ ಫಲಪಕ್ವವಾಯಿತು, ದ್ವಿಜಶುಕ ಮುನಿಯಿಂದ ಫಲಪಕ್ವವಾಯಿತು, ಅಜಮಿಳ ತಾನುಂಡು ರಸ ಸವಿದ ರಸ ಸವಿದ. ಹರಿ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಎನು ಮನವೇ ಎನು ಮನವೇ. ಕಾಮಿತ ಫಲವೀವ ನಾಮವೊಂದಿರಲಿಕೆ, ಕಾಮಿತ ಫಲವೀವ ನಾಮವೊಂದಿರಲಿಕೆ, ಹೋಮ ನೇಮ ಜಪ ಹೋಮನೇಮ ಜಪತಪವೇಕೆ? ಸ್ವಾಮಿ ಶ್ರೀ ಪುರಂದರ ವಿಠಲರಾಯನ, ಸ್ವಾಮಿ ಶ್ರೀ ಪುರಂದರ ವಿಠಲರಾಯನ ನೇಮದಿಂದಲಿ ನೆನೆ ಮನವೇ, ನೆನೆ ಮನವೇ. ಹರಿ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಎನು ಮನವೇ, ಎನು ಮನವೇ, ಎನು ಮನವೇ, ಎನು ಮನವೇ. ಧನ್ಯವಾದಗಳು.